ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಗಣೇಶ ಚತುರ್ಥಿಯ ಶುಭ ದಿನದಂದು the secrets of Ashwini ನಕ್ಷತ್ರ ಎಂಬ ಅಶ್ವಿನಿ ನಕ್ಷತ್ರದ ಬಗೆಗಿನ ಬಹಳ ವಿವರವಾದಂತಹ ಒಂದು ಪುಸ್ತಕವನ್ನು ನಾನು ಅಮೆಜಾನ್ ನಲ್ಲಿ ರಿಲೀಸ್ ಮಾಡಿರ್ತೇನೆ. ತಮ್ಮೆಲ್ಲರ ಸಹಕಾರ ಹಾಗೂ ತಮ್ಮೆಲ್ಲರ ಒಂದು ಪ್ರೀತಿಪೂರ್ವಕವಾದಂತಹ ಈ ಪುಸ್ತಕದ ಬಗೆಗಿನ ಒಂದು ಆಸಕ್ತಿ ನಮ್ಮೆಲ್ಲರ ಒಂದು ಈ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಕೆಲಸ ಮಾಡಲು ಬಹಳ ಪ್ರೋತ್ಸಾಹ ಕೊಡ್ತದೆ. ಅದೇ ರೀತಿ ಕನ್ನಡದಲ್ಲೂ ಕೂಡ ನಕ್ಷತ್ರ ರಹಸ್ಯಗಳು ಎಂಬಂತಹ ಪುಸ್ತಕವನ್ನು ನಾನು ಎಲ್ಲ ನಕ್ಷತ್ರಗಳ ಬಗ್ಗೆ ಒಂದು ಸಮಗ್ರವಾದಂತಹ ಒಂದು ಪುಸ್ತಕವನ್ನು ನಾನು ಬರೆದಿರ್ತೇನೆ. ಹಲವಾರು ಗ್ರಂಥ ಮೂಲಗಳಿಂದ ಸಂಗ್ರಹಿಸಿ ಬರೆದಂತಹ ಪುಸ್ತಕ. ಮುಖ್ಯವಾಗಿ ಪ್ರತಿಯೊಂದು ನಕ್ಷತ್ರಕ್ಕೂ ಕೂಡ ಅದರದೇ ಆದಂತಹ ಶಕ್ತಿ, ನಮ್ಮ ಜೀವನದಲ್ಲಿ ನಕ್ಷತ್ರಗಳು ವಹಿಸುವಂತಹ ಪಾತ್ರಗಳು, ಈ ನಕ್ಷತ್ರಗಳಲ್ಲಿ ಬೇರೆ ಬೇರೆ ಗ್ರಹಗಳಿದ್ದಾಗ ಯಾವ ರೀತಿಯ ನಮಗೆ ಒಂದು ಅದು ಸಮಸ್ಯೆಗಳನ್ನು ಕೊಡ್ಬೋದು ಅಥವಾ ಯಾವ ರೀತಿಯಾಗಿ ಅನುಕೂಲಕರವಾಗಿರ್ಬೋದು ಅಂತ ಹೇಳುವ ವಿಚಾರಗಳನ್ನು ನಾವು ತಿಳಿದುಕೊಳ್ಬೋದು. ನಮ್ಮ ಜಾತಕ ಅಂತ ಹೇಳಿದ್ರೆ ನಮ್ಮ ಋಣಗಳು, ನಾವು ಪಡೆದಿರತಕ್ಕಂಥ ಋಣಗಳು, ಯಾವ ಗ್ರಹಗಳು ಯಾವ ನಕ್ಷತ್ರದಲ್ಲಿರ್ತವೋ ಆಗ ನಮ್ಮ ಋಣಗಳೇನು ಅಂತ ಹೇಳೋದ್ರ ಬಗ್ಗೆ ಬಹಳ ವಿವರವಾದಂತಹ ಮಾಹಿತಿ ಸಿಗ್ತದೆ. ಕರ್ಮ ವಿಪಾಕ ಸಮೇತ ಹಾಗೂ ರಾವಣ ಸಮೇತ ಅಂತ ಹೇಳುವ ಪುಸ್ತಕಗಳು ಈ ವಿವರಗಳನ್ನು ಬಹಳ ಒಂದು ವಿಶ್ಲೇಷಣೆ ಮಾಡಿರುತ್ತೆ. ಯಾಕೆಂತ ಹೇಳಿದ್ರೆ ಶಿವನಿಂದ ರಾವಣನಿಗೆ ಒಂದು ಬೋಧಿಸಲ್ಪಟ್ಟಂತಹ ವಿಚಾರ ಅಂತ ಹೇಳಿದ್ರೆ ಜ್ಯೋತಿಷ್ ಶಾಸ್ತ್ರ. ಈ ಜ್ಯೋತಿಷ್ ಶಾಸ್ತ್ರದಲ್ಲಿ ಯಾವ ಗ್ರಹಗಳು ಯಾವ ನಕ್ಷತ್ರದ ಯಾವ ಪಾದದಲ್ಲಿದ್ದಾಗ ಯಾವ ರೀತಿಯ ಒಂದು ಕರ್ಮಗಳು ನಮ್ಮನ್ನು ಕಾಡ್ತವೆ ಅಥವಾ ನಮ್ಮನ್ನು ನಾವು ಮುಂದಿನ ಕರ್ಮಗಳನ್ನು ಮಾಡ್ತೇವೆ ಅಂತ ಹೇಳೋದು ನಿರ್ಧಾರವಾಗಿರ್ತದೆ. ಆ ಕರ್ಮಗಳನ್ನು ನಾವು ಮಾಡಿದಾಗ ನಮ್ಮ ಒಂದು ಸಾಲಗಳು ಅಥವಾ ನಮ್ಮ ಕರ್ಮಗಳು, ಪೆಂಡಿಂಗ್ ಕರ್ಮ ಅಂತ ಹೇಳ್ತೇವೆ, ಬಾಕಿ ಕರ್ಮಗಳೇನಿದೆ ಅದರ ಒಂದು ಮುಕ್ತಾಯದ ಹಂತಕ್ಕೆ ಬರ್ತದೆ. ಅದನ್ನು ಮಾಡದೇ ಇದ್ದಲ್ಲಿ ಅದು ರೋಗಗಳಾಗಿ ಅಥವಾ ಅದು ಬೇರೆ ಬೇರೆ ರೀತಿಯ ಬಾಧೆಗಳನ್ನು ನಮಗೆ ಜೀವನದಲ್ಲಿ ಕೊಡ್ಬೋದು. ಹಾಗಾಗಿ ಈ ನಕ್ಷತ್ರ ರಹಸ್ಯಗಳು ಮತ್ತೆ ಅಶ್ವಿನಿ ನಕ್ಷತ್ರದ ಒಂದು ರಹಸ್ಯಗಳು ಏನಿದೆ ಈ ಪುಸ್ತಕಗಳಲ್ಲಿ ನಾನು ತುಂಬಾ ವಿವರವಾಗಿ ನಾನು ಕೊಟ್ಟಿರ್ತೇನೆ. ಅದರಿಂದ ನಮ್ಮ ನಕ್ಷತ್ರಗಳಲ್ಲಿ ಬೇರೆ ಬೇರೆ ಗ್ರಹಗಳಿದ್ದಾಗ ಯಾವ ರೀತಿಯ ಜೀವನದಲ್ಲಿ ಪರಿಣಾಮಗಳಾಗ್ತದೆ, ಅದಕ್ಕೆ ಪರಿಹಾರಗಳೇನು, ಅದರಿಂದಾಗಿ ನಮ್ಮ ಜೀವನದಲ್ಲಿ ಉಂಟಾಗುವ ವ್ಯತ್ಯಯಗಳೇನು, ನಕ್ಷತ್ರಗಳ ನಮ್ಮ ಜನ್ಮ ನಕ್ಷತ್ರ ಅಂತ ಹೇಳಿದ್ರೆ ನಮ್ಮ ಜೀವನದ ಒಂದು ಮುಂದಿನ ದಾರಿಯನ್ನು ಅದು ಸೂಚಿಸ್ತದೆ ಅಥವಾ ಮುಂದಿನ ಜೀವನದ ಪ್ರಯಾಣವನ್ನು ಸೂಚಿಸ್ತದೆ.
ಹಾಗಾಗಿ ಈ ನಕ್ಷತ್ರಗಳ ಬಗ್ಗೆ ನಾವು ತಿಳಿದುಕೊಳ್ಳುವಂಥದ್ದು ಬಹಳ ಇದೆ. ಬಹಳ ವಿಚಾರಗಳು ರಾವಣ ಸಂಹಿತ ಹಾಗೂ ಕರ್ಮ ವಿಪಾಕ ಸಂಹಿತ ಅಂತ ಹೇಳುವ ಪುಸ್ತಕಗಳಲ್ಲಿ ಬಹಳ ವಿವರವಾಗಿ ಕೊಟ್ಟಿರ್ತಾರೆ. ಕನ್ನಡದಲ್ಲಿ ಅಥವಾ ಬೇರೆ ಬೇರೆ ಭಾಷೆಗಳ ಮೂಲಗಳಲ್ಲಿ ಪುಸ್ತಕಗಳು ಲಭ್ಯವಿರುವುದಿಲ್ಲ. ಹಾಗಾಗಿ ಇದರ ಒಂದು ವಿಚಾರ ಬಹಳ ಒಂದು ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಹಲವಾರು ಈ ಪರಾಶರ ಹೋರಾಶಾಸ್ತ್ರ ಆಗಲಿ ಅಥವಾ ಬೃಹತ್ ಜಾತಕ ಆಗಲಿ, ಈ ಪುಸ್ತಕಗಳಲ್ಲಿ ನಕ್ಷತ್ರಗಳ ಬಗ್ಗೆ ಅತ್ಯಂತ ವಿವರವಾದ ವಿಮರ್ಶೆಗಳು ಇರುವುದಿಲ್ಲ. ನಮ್ಮ ಜೀವನದಲ್ಲಿ ನಕ್ಷತ್ರಗಳ ಪಾತ್ರ ಬಹಳ ಪ್ರಮುಖವಾಗಿರ್ತದೆ. ಹಾಗಾಗಿ ನಕ್ಷತ್ರಗಳ ಪಾದಗಳಲ್ಲಿ ಗ್ರಹಗಳಿದ್ದಾಗ ಅವುಗಳು ಕೊಡುವಂತಹ ಒಂದು ರಿಸಲ್ಟ್ ಏನಿದೆ ಅದು ತುಂಬಾ ಅಕ್ಯುರೇಟ್ ಆಗಿರ್ತದೆ, ತುಂಬಾ ನಿಖರವಾಗಿರ್ತದೆ. ಆದ ಕಾರಣ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳುವುದು ಬಹಳ ಪ್ರಾಮುಖ್ಯ. ಈ ಪುಸ್ತಕಗಳಲ್ಲಿ ನಾನು ಇದನ್ನು ವಿವರವಾಗಿ ಕೊಟ್ಟಿರ್ತೇನೆ. ಅಶ್ವಿನಿ ನಕ್ಷತ್ರ ಬಗ್ಗೆ ಅರವತ್ತೆಂಟು ಪುಟಗಳ ಒಂದು ಸಂಗ್ರಹವನ್ನು ಮಾಡಿರ್ತೇನೆ. ಹಾಗೆ ಎಲ್ಲ ನಕ್ಷತ್ರಗಳ ಬಗ್ಗೆಯೂ ಸಂಗ್ರಹವಿದೆ. ಕನ್ನಡ ಪುಸ್ತಕದಲ್ಲಿ ಎಲ್ಲ ನಕ್ಷತ್ರಗಳ ಬಗ್ಗೆಯೂ ಸಂಬಂಧಪಟ್ಟಂತಹ ಪುಸ್ತಕ ಇದೆ. ಸೊ ತಾವೆಲ್ಲರೂ ಅಮೆಜಾನ್ನಿಂದ ಇದನ್ನು ಪಡೆದುಕೊಳ್ಳಬೇಕು. ಹಾಗೂ ಕನ್ನಡ ಪುಸ್ತಕವನ್ನು ಕನ್ನಡ ಪುಸ್ತಕ ಬೇಕಾದವರು ನನ್ನನ್ನು ಸಂಪರ್ಕಿಸಬಹುದು. ಹಾಗೆ ನಿಮಗೆ ಅದರ ಇ ಬುಕ್ ಅಂದ್ರೆ ಡಿಜಿಟಲ್ ಕಾಪಿಯನ್ನು ನಾನು ನಿಮಗೆ ಕಳಿಸಿಕೊಡ್ತೇನೆ. ತುಂಬಾ ಧನ್ಯವಾದಗಳು. ಎಲ್ಲರೂ ಪ್ರೋತ್ಸಾಹಿಸಬೇಕು, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ. ನಾವು.